ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ, ದಯವಿಟ್ಟು ಪ್ರೋತ್ಸಾಹಿಸಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಹದಿನೆಂಟು. ವಸಿಷ್ಠ ವಿರಾಟ್ ಇಬ್ಬರಿಗೂ ಬೈದು ಬಂದಿದ್ದಳು ಮೈಥಿಲಿ. ಆದರೆ ಅವರ ದೊಡ್ಡಪ್ಪನ ಕಡೆಯಿಂದ ಮದುವೆಯ ಪ್ರಪೋಸಲ್ ಬಂದಿತ್ತು. ಹಾಗಾಗಿ ನಾಳೆ ಕೆಲಸಕ್ಕೆ ರಜೆ ಹಾಕು ಎಂದಿದ್ದರು. ಅಂದು ಬೆಳಗ್ಗೆ ಬಹು ಬಗೆಯಿಂದ ತಯಾರಿ ನಡೆಯುತ್ತಿತ್ತು ಅವರ ಮನೆಯಲ್ಲಿ. ಮೈಥಿಲಿಯೇ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನು ಮಾಡಿಟ್ಟಿದ್ದಳು. ಅವಳ ಅಮ್ಮ ದೊಡ್ಡಮ್ಮ ಹೆಸರಿಗಷ್ಟೇ ಅವಳಿಗೆ ಸಹಾಯ ಮಾಡುತ್ತಿದ್ದರು. ನಿರುಪಮಾ, ಎಲ್ಲ ತಯಾರಿ ಆಯ್ತಾ ಎನ್ನುತ್ತಾ ಒಂದಷ್ಟು ಹಣ್ಣುಗಳನ್ನು ತೆಗೆದುಕೊಂಡು ಬಂದರು ಜನಾರ್ದನ್. ಅಡುಗೆ ಆಗ್ತಾ ಇದೆ ರೀ, ಇನ್ನೇನು ಅನ್ನಕ್ಕಿಟ್ಟರೆ ಆಯಿತು ಎಂದ ನಿರುಪಮಾ ತಾನೇ ಎಲ್ಲ ಮಾಡಿದಂತೆ ಸುಸ್ತು ನಟಿಸಿದರು. ಅಯ್ಯೋ ಅಡುಗೆ ಇರಲಿ ಕಣೆ, ಸಿಂಡ್ರಲ್ಲಾ ರೆಡಿ ಆದ್ಲಾ ಎಂದವರು ಇನ್ನೂ ಅಡುಗೆ ಮನೆಯಲ್ಲಿದ್ದ ಮಗಳ ನೋಡಿ ಮೈಥಿಲಿ ಎಂದು ಕೂಗು ಹಾಕಿದರು. ಹೇಳಿ ದೊಡ್ಡಪ್ಪ ಎಂದು ಓಡಿ ಬಂದಳು. ತಗೋ ಈ ಸೀರೆ, ಇದನ್ನು ಹಾಕೋ, ಬೇಗ ತಯಾರಾಗು, ಇನ್ನೇನು ಬರ್ತಾರೆ, ಆಗಲೇ ಮನೆಯಿಂದ ಹೊರಟಿದ್ದಾರಂತೆ ಎಂದು ಅವಳ ಕೈಗೆ ಕವರ್ ಒಂದನ್ನು ಇಟ್ಟರು. ತಲೆ ಆಡಿಸಿ ಒಳ ನಡೆದಳು. ದೊಡ್ಡಪ್ಪ ಕೊಟ್ಟ ಸೀರೆಯ ಆಪ್ತೆಯಿಂದ ಒಪ್ಪವಾಗಿ ಉಟ್ಟು ತಯಾರಾದಳು. ಎಂದೂ ಕೂದಲನ್ನು ಫ್ರೀ ಬಿಡದವಳು ಇಂದು ತನ್ನ ಕೂದಲ ಹಾರಲು ಬಿಟ್ಟಿದ್ದಳು. ಸಾಧಾರಣ ಸುಂದರಿಯ ಚಿತ್ತವೆಲ್ಲ ಆ ಗರ್ವಿಷ್ಠನತ್ತಲೇ. ಬನ್ನಿ ಬನ್ನಿ, ಪ್ರಯಾಣ ಎಲ್ಲ ಸುಖಕರವಾಗಿತ್ತಾ ಎಂಬ ಅವಳ ದೊಡ್ಡಪ್ಪನ ಧ್ವನಿ ಕೇಳಿದ್ದೇ ಅವರು ಬಂದರು ಎಂದು ಅಂದುಕೊಂಡಳು. ಕೆಂಪು ಬಣ್ಣದ ಸೀರೆಯುಟ್ಟು ಸಾಧಾರಣವಾಗಿ ತಯಾರಾಗಿದ್ದಳು ಮೈಥಿಲಿ. ನೋಡಲು ಅತಿ ಸುಂದರಿ. ಅವರ ದೊಡ್ಡಪ್ಪನ ಆಜ್ಞೆ ಆದಾಗ ಟೀ ಟ್ರೇ ಹಿಡಿದು ಮೆಲ್ಲಗೆ ಬಂದಳು. ಎಲ್ಲರಿಗೂ ಟೀ ನೀಡಿದವಳು ಸುಮ್ಮನೆ ನಿಲ್ಲಲು ಹುಡುಗನ್ನ ನೋಡಮ್ಮ ಎಂದಾಗ ಕಣ್ಣೆತ್ತಿ ನೋಡಲು ಹಾಗೆ ನಿಂತು ಬಿಟ್ಟಳು. ಅಲ್ಲಿ ವಸಿಷ್ಠ ವಿರಾಟ್ ಇಬ್ಬರು ಕುಳಿತಿದ್ದರು. ವಸಿಷ್ಠನ ಮುಖದಲ್ಲಿ ನಗುವಿದ್ದರೆ ವಿರಾಟ್ ಹುಬ್ಬು ಹಾರಿಸಿ ಕೆಕ್ಕರಿಸಿದ್ದ. ಅವರ ನೋಡಿ ಕಣ್ಣು ಬಿಟ್ಟಂತೆ ನೋಡಲು ಮೈಥಿಲಿ ಹುಡುಗ ಇಷ್ಟಾನಾ ಎಂದು ಕೇಳಲು ಇಬ್ಬರನ್ನು ಬದಲಿಸಿ ನೋಡಿದಳು. ಯಾರು ನನ್ನ ನೋಡಲು ಬಂದಿರುವವರು ಎಂದು ಚಿಂತೆಯಾಯಿತು ಅವಳಿಗೆ. ದೊಡ್ಡಪ್ಪ ಅದೂ ಎಂದು ಅವಳು ಮಾತು ತೆಗೆಯುವ ಮುನ್ನ ನನಗೆ ಹುಡುಗಿ ಒಪ್ಪಿಗೆ ಎಂದು ತಾನೇ ಮುಂದಾಗಿ ನುಡಿದ ವಿರಾಟ್. ವಿರಾಟ್ ಮತ್ತೆ ಈ ವಸಿಷ್ಠ ಏನು ಮಾಡ್ತಿದ್ದಾನೆ ಇಲ್ಲಿ ಎಂದು ಅನುಮಾನದಿ ಅವನತ್ತ ನೋಡಲು ಬೇಕೆಂದೇ ತನ್ನ ಪ್ಯಾಂಟ್ ಮೇಲೆ ಕಾಫಿ ಚೆಲ್ಲಿಕೊಂಡವ ಓ ಶಿಟ್ ಎಂದು ಮೇಲೆದ್ದು ಬಟ್ಟೆ ಕೊಡವಿಕೊಂಡ. ಛೆ, ಇದೇನು ಮಾಡ್ಕೊಂಡ್ರಿ ಸರ್ ಎಂದು ಜನಾರ್ದನ್ ಅವರು ಕೇಳಲು ಮಿಸ್ ಆಯಿತು ಸರ್ ಎಂದು ಮೈಥಿಲಿಯತ್ತ ನೋಡಿದ. ಮೈಥಿಲಿ, ಇವರಿಗೆ ವಾಶ್ರೂಮ್ ತೋರಿಸು, ತೊಳ್ಕೊಳ್ಳಿ, ವಿಶಾಲ್ ರೂಮಿಗೆ ಕರೆದುಕೊಂಡು ಹೋಗು ಎಂದಾಗ ತಲೆ ಆಡಿಸಿ ತನ್ನ ತಮ್ಮನ ರೂಮಿಗೆ ಕರೆದುಕೊಂಡು ಹೋದಳು. ಅವಳನ್ನೇ ಹಿಂಬಾಲಿಸಿದವ ಅವಳು ರೂಮಿನ ಒಳಗೆ ಬರುತ್ತಿದ್ದಂತೆ ಅವಳ ಬಾಯಿಗೆ ಕೈ ಅಡ್ಡ ಇಟ್ಟು ಅವಳನ್ನು ಗೋಡೆಗೊರಗಿಸಿ, ಏನೇ ನಿನ್ನೆ ನಾನು ನಿನ್ನ ಮದುವೆ ಮಾಡ್ಕೊ ಅಂದಿದ್ದಕ್ಕೆ ಇವತ್ತು ನನ್ನ ವೈರಿ ಜೊತೆ ಮಾತುಕತೆ ಮಾಡ್ಕೋತಿದೀಯಾ ಎಂದವನ ಕಣ್ಣೆಲ್ಲ ಕೆಂಪು ಕೆಂಪು.
ಬ ಬ ಎಂದು ಮಾತನಾಡುವವಳ ಕೈ ಒತ್ತಿ ಹಿಡಿದು ಅರ್ಥ ಆಗೋ ಥರ ಹೇಳೆ ಎಂದು ಗದರಿದ. ತಕ್ಷಣ ಅವಳ ಕೈಕಚ್ಚಿದಳು. ಏನೇ ಬಂದಿದೆ ನಿಂಗೆ ಕೈ ಹಾ ಎಂದವ ಕೈ ನೋಡಿಕೊಳ್ಳುವಾಗ ಬಾಯಿಗೆ ಕೈ ಅಡ್ಡ ಇಟ್ಟು ಮಾತಾಡು ಅಂದರೆ ಎಂದು ಅಲ್ಲಿಂದ ಹೊರಡಲನುವಾದವಳ ಕೈ ಹಿಡಿದು, ಹೇಳೆ ನಿಂಗೆ ವಿರಾಟ್ ಇಷ್ಟನಾ? ಅವನ ಜೊತೆ ಮದುವೆ ಒಪ್ಪಿಗೆ ಕೊಟ್ಟಿದ್ದೀಯಾ ಎಂದವನ ಕಣ್ಣಲ್ಲಿ ಏನೋ ಇತ್ತು. ಆದರೆ ಅದನ್ನು ಗುರುತಿಸುವಷ್ಟು ತಾಳ್ಮೆ ಇರಲಿಲ್ಲ ಮೈಥಿಲಿಗೆ. ಹ್ಞೂ, ನಾವಿಬ್ಬರೂ ಪ್ರೀತಿ ಮಾಡ್ತಿದ್ದೀವಿ, ಅದಕ್ಕೆ ನಾನೇ ಅವರನ್ನು ಬರೋಕೆ ಹೇಳಿದ್ದು ಎಂದು ಕೋಪದಿ ನುಡಿದಳು. ಬಾಯಿ ಮುಚ್ಕೊಂಡು ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳು. ನಾನು ಹೇಗಾದರೂ ಮಾಡಿ ನಿನ್ನ ದೊಡ್ಡಪ್ಪನ ಕನ್ವಿನ್ಸ್ ಮಾಡ್ತೀನಿ. ನನ್ನ ಮೇಲಿನ ಕೋಪಕ್ಕೆ ಅವನನ್ನು ಮದುವೆ ಆಗೋಕೆ ಒಪ್ಕೋಬೇಡ, ದೊಡ್ಡ ಲೋಫರ್ ಅವನು ಎಂದವನು ಅದ್ಯಾಕೋ ತಣ್ಣಗೆ ಮಾತನಾಡುತ್ತಿದ್ದ. ನೀನೇನು ದೊಡ್ಡ ಸಾಚನಾ? ಅವನಿಗೆ ಬೇಡ ಅಂದರೆ ನೀನು ಮದುವೆ ಆಗ್ತೀಯ ಅಷ್ಟೆ, ಎರಡೂ ಒಂದೇ ಅಲ್ವಾ? ಅವನು ಬಾಣಲೆ, ನೀನು ಬೆಂಕಿ ಎಂದು ಹೊರಟವಳು ಅದೇ ವಾಶ್ರೂಮ್, ಸಾಧ್ಯ ಆದರೆ ನಿಮ್ಮ ಕೋಪವನ್ನು ತೊಳೆದುಕೊಂಡು ಬನ್ನಿ ಎಂದು ಅಲ್ಲಿಂದ ಹೊರಟಳು. You bloody, ನಾನೇನೋ ನಿನ್ನ ಒಳ್ಳೆಯದಕ್ಕೆ ಹೇಳಿದರೆ ನನಗೆ ಮಾತಾಡ್ತೀಯ, ಅನುಭವಿಸ್ತೀಯ, ಬರೆದಿಟ್ಕೋ ಎಂದು ಕಾಫಿ ತೊಳೆದುಕೊಂಡು ಹೊರಬಂದ. ಮೈಥಿಲಿ, ನೀನು ಅದ್ಯಾವುದೋ ಫೈಲ್ ನಿನ್ನ ಬಳಿ ಇಟ್ಕೊಂಡಿದ್ದೀಯಲ್ಲಂತಮ್ಮ, ಅದನ್ನು ಸರ್ಗೆ ಕೊಡು. ಪಾಪ, ನೀನು ಹೇಳದೆ ಕೇಳದೆ ರಜೆ ಹಾಕಿದ್ದಕ್ಕೆ ಅವರೇ ಹುಡಿದುಕೊಂಡು ಬಂದಿದ್ದಾರೆ ಎಂದು ಜನಾರ್ದನ್ ಅವರು ಹೇಳಲು, ಫೈಲ್ ನೆಪ ಮಾಡಿಕೊಂಡು ಬಂದಿದ್ರು ಸಾರು ಎಂದು ಕೈಗೆ ಸಿಕ್ಕ ಫೈಲ್ ಒಂದ ತೆಗೆದುಕೊಂಡು ಅವನ ಕೈಗಿಟ್ಟಳು. ಸ್ವೀಟ್ ತಗೊಂಡು ಹೋಗಪ್ಪ, ನಮ್ಮ ಮೈಥಿಲಿ ಮದುವೆ ಫಿಕ್ಸ್ ಆಯಿತು, ಮುಂದಿನ ತಿಂಗಳೇ ಮದುವೆ ಎಂಬ ನಿರುಪಮಾಳ ವ್ಯಂಗ್ಯದ ಮಾತುಗಳು ನೇರವಾಗಿ ವಸಿಷ್ಠನ ಹಂ ಕೆಣಕಿದ್ದವು. ತಗೋ ವಸಿಷ್ಠ, ನನ್ನ ಮೈಥಿಲಿ ಜೋಡಿ ಹೇಗಿದೆ, ಇಬ್ಬರೂ ಇಷ್ಟಪಟ್ಟೆ ಮದುವೆ ಆಗ್ತಿರೋದು ಎಂದು ಒತ್ತಿ ಹೇಳಿದ ವಿರಾಟ್. ಈಗಂತೂ ಖುದ್ದು ಹೋದ ವಸಿಷ್ಠ, ಓಹ್ ಕಂಗ್ರಾಟ್ಸ್ ವಿರಾಟ್, ಕಾಂಟ್ರಾಕ್ಟ್ ನನಗೆ ಸಿಕ್ತು ಮೈಥಿಲಿ ಎಂದ. ಈಗ ಮೈಥಿಲಿನೇ ನಿಂಗೆ ಸಿಗ್ತಿದ್ದಾಳೆ, ಸೋ ಸ್ವೀಟ್. ಆದರೆ ಹುಷಾರು, ಕೊನೆ ಗಳಿಗೆಯಲ್ಲಿ ಯಾರು ಯಾರ ಪಾಲಾಗ್ತಾರೋ ಎಂದು ಅವನು ಕೊಟ್ಟ ಸ್ವೀಟ್ ಒಂದನ್ನು ತೆಗೆದುಕೊಂಡು ಮೈಥಿಲಿಯತ್ತ ಉರಿನೋಟವಿಟ್ಟು ನಡೆದಿದ್ದ. ಮದುವೆಗೆ ಒಪ್ಪಬೇಡ ಅಂದರೆ ಒಪ್ಪಿಗೆ ಕೊಟ್ಟಿಯಾ, ಇನ್ಮೇಲೆ ಇದೆ ಕಣೆ ನಿಂಗೆ ಮಾರಿ ಹಬ್ಬ ಎಂದವನ ಕೋಪಕ್ಕೆ ಕೈಯಲ್ಲಿದ್ದ ಸ್ವೀಟ್ ಪುಡಿ ಪುಡಿಯಾಗಿತ್ತು. ವಸಿಷ್ಠ ಅತ್ತ ಹೋದಂತೆ ಇತ್ತ ಮೈಥಿಲಿ ಮನೆಯಲ್ಲಿ ಮಾತುಕತೆ ಶುರುವಾಗಿತ್ತು. ನೋಡಿ ಸರ್, ನಮ್ಮ ಪರಿಸ್ಥಿತಿ ನಿಮಗೆ ಗೊತ್ತು, ಮಗಳನ್ನು ಕೆಲಸಕ್ಕೆ ಕಳಿಸ್ತಿದ್ದೀವಿ, ಇನ್ನೂ ಒಬ್ಬ ಮಗ ಇದ್ದಾನೆ, ಆದರೂ ನಮ್ಮ ಕೈಲಿ ಆದಷ್ಟು ನಾವು ಕೊಡ್ತೀವಿ ಎಂದು ವಿರಾಟಪ್ಪನ ಎದುರು ಬೇಡಿದ ಧ್ವನಿಯಲ್ಲಿ ಕೇಳಿದರು ಜನಾರ್ದನ್. ನೋಡಿ ಸರ್, ನಮಗೆ ದೇವರು ಕೊಟ್ಟಿದ್ದೇ ಬೇಕಾದಷ್ಟಿದೆ, ಅದ್ರ ಮಧ್ಯೆ ನೀವು ಕೊಟ್ಟಿದ್ದು ತಗೊಂಡು ಎಲ್ಲ ಬೇಡ, ಮಗಳನ್ನು ಕೊಡಿ ಸಾಕು, ಗೊಂಬೆಯನ್ನೇ ಮದುವೆ ಮಾಡಿ ಕೊಡ್ತಿದ್ದೀರ, ಇದಕ್ಕಿಂತ ದೊಡ್ಡದೇನಿದೆ? ಮಗ ತುಂಬ ಇಷ್ಟಪಟ್ಟು ಮದುವೆ ಆದರೆ ಇವಳನ್ನೇ ಆಗೋದು ಅಂತ ಹಠ ಮಾಡಿ ಕರೆದುಕೊಂಡು ಬಂದಿದ್ದಾನೆ ಎಂದು ವಿರಾಟ್ ತಂದೆ ಕಿಶೋರ್. ಎಲ್ಲ ನಿಮ್ಮ ದೊಡ್ಡ ಗುಣ ಸರ್ ಎಂದು ಕೈ ಮುಗಿದರು ಜನಾರ್ದನ್. ಸರ್, ಅಷ್ಟು ದೊಡ್ಡ ಮಾತೆಲ್ಲ ಬೇಡ, ಕೈ ಇಳಿಸಿ ಎಂದು ಕೈ ಇಳಿಸಿದ ವಿರಾಟ್, ನಾನು ಮೈಥಿಲಿಯ ಜೊತೆ ಮಾತನಾಡಬೇಕು ಎಂದು ವಿನಯದಿ ನುಡಿದ.
ಅದಕ್ಕೇನಿದೆ ಸರ್, ಮಾತನಾಡಿ ಎಂದವರೇ ಮೈಥಿಲಿ ಹಿತ್ತಲಿಗೆ ಕರೆದುಕೊಂಡು ಹೋಗಮ್ಮ ಎಂದಾಗ ಮತ್ತೆ ತಲೆ ಆಡಿಸುವುದೊಂದೇ ಅವಳ ಕೆಲಸ. ಬರುತ್ತಿದ್ದ ದುಃಖವ ತಡೆದು ತಲೆ ಆಡಿಸಿ ನಡೆದಳು. ಅವಳನ್ನೇ ನೋಡುತ್ತಾ ವ್ಯಂಗ್ಯವಾಗಿ ನಕ್ಕು ಅವಳ ಹಿಂಬಾಲಿಸಿದ ವಿರಾಟ್. ಏನೇ ಕೊಬ್ಬಿದ ಕೋಳಿ, ಏನೇನೋ ಹಾರಾಡ್ತಿದ್ದೆ, ಬಿಟ್ಟಿ ಊಟ ಕೊಟ್ಟರೂ ನಿನ್ನ ಮದುವೆ ಆಗಲ್ಲ ಅಂತ, ಇವಾಗ ಹೇಗಿದೆ ಟ್ವಿಸ್ಟ್? ನಿನ್ನ ದೊಡ್ಡಪ್ಪನೇ ನನ್ನ ಕಾಲಿಡಿದು ನಿನ್ನ ಮದುವೆ ಮಾಡಿಕೊಡ್ತಾರೆ ಎಂದವ ಅವಳ ತುಟಿಯ ಒತ್ತಿ ಹಿಡಿದು, ಏನೇನೋ ಬೊಗಳ್ತಿದ್ದೆ, ಗಂಡಸರ ಸಮಾಜ ಕೆಟ್ಟದಿದೆ, ಹೀಗೆ ಹಾಗೆ, ಎಲ್ಲಿಗೆ ಹೋಯಿತು ಈಗ? ನನಗೆ ಚೆನ್ನಾಗಿ ಗೊತ್ತು ಕಣೆ ನಿನ್ನ ವೀಕ್ನೆಸ್, ಅದು ನಿನ್ನ ಅಪ್ಪ, ದೊಡ್ಡಪ್ಪ, ನಿನ್ನ ತಮ್ಮ ಎಂದು ಅವಳ ತುಟಿಯೆಡೆಗೆ ಬಾಗಿ, ಆದಷ್ಟು ಬೇಗ ಮದುವೆ ಆಗೋಣ, ನನಗೆ ದಿನೇ ದಿನೇ ನಿನ್ನ ಬಿಟ್ಟಿರೋಕೆ ಕಷ್ಟ ಆಗ್ತಿದೆ. ಒನ್ಸ್ ನೀನು ನನ್ನವಳಾದರೆ ಆಮೇಲಿರೋದು ಆಟ, ನನ್ನ ಹೆಂಡತಿಯಾಗಿ ಅಲ್ಲ, ನನ್ನ ಮನೆ ಕೆಲಸದವಳಾಗಿರ್ತೀಯ, ಅಷ್ಟೇ ಅಲ್ಲ ರಾತ್ರಿ ಆದರೆ ನನ್ನ ಬೆಡ್ ಮೇಲೆ ಸಹ ಇರ್ತೀಯ ಎಂದು ಅವಳ ತುಟಿಗೆ ಪುಟ್ಟ ಮುತ್ತಿಟ್ಟು, ನನ್ನ ನೆನಪಿಗೆ ಇಟ್ಕೋ, ಇನ್ಮೇಲೆ ನಿನ್ನ ಜೀವನದಲ್ಲಿ ನಡೆಯೋ ಪ್ರತಿ ಘಟನೆಯ ಹಿಂದೆ ನಾನಿರ್ತೀನಿ, ನೀನಿಡೋ ಪ್ರತಿ ಹೆಜ್ಜೆ ಡಿಸೈಡ್ ಮಾಡ್ತೀನಿ ಎಂದು ಅವಳ ಬಿಟ್ಟ. ಇಷ್ಟೇ ನಿನ್ನ ಕೈಲಿ ಮಾಡೋಕ್ಕಾಗೋದು ಮಿಸ್ಟರ್ ವಿರಾಟ್, ಈಗ ಹೋಗಿ ನಾನು ಮದುವೆ ಇಷ್ಟ ಇಲ್ಲ ಅಂದರೂ ಮದುವೆ ನಿಲ್ಲುತ್ತೆ ನೋಡ್ತೀಯಾ ಎಂದು ಕೆಕ್ಕರಿಸಿ ನುಡಿದಳು ಮೈಥಿಲಿ. ಹೋ ಹೌದಾ, ಟ್ರೈ ಮಾಡು ಎಂದು ಕೈ ಕಟ್ಟಿ ನಕ್ಕವನ ಮಾತು ಅರ್ಥ ಆಗಲಿಲ್ಲ ಮೈಥಿಲಿಗೆ. ನಿನ್ನ ನೋಡೋಕೆ ಬಂದಿಲ್ಲ ಕಣೆ, ಕೊಂಡ್ಕೊಂಡಿದ್ದೀನಿ, ನಿನ್ನಪ್ಪನ ಆಪ್ರೇಷನ್ಗೆ ಹಣ ಕಟ್ಟಿದ್ದೀನಿ, ಡಾಕ್ಟರ್ ಹತ್ರನೂ ಮಾತನಾಡಿದ್ದೀನಿ ಅಂತ ಐದು ಲಕ್ಷ ಹಣ ಖರ್ಚು ಮಾಡಿ ನಿನ್ನ ಕೊಂಡುಕೊಂಡಿದ್ದೀನಿ ಎಂದು ವ್ಯಂಗ್ಯ ಮಾಡಿದ. ಅಲ್ಲೇ ಕುಸಿಯುವಂತಾದಳು ಅವಳು. ಆದರೂ ಸವರಿಸಿಕೊಂಡು, ಯಾವನಿಗೆ ಬೇಕು ನಿನ್ನ ಹಣ, ನಾನು ದೊಡ್ಡಪ್ಪನಿಗೆ ಹೇಳ್ತೀನಿ ಎಂದು ಮುಂದೆ ಹೊರಟವಳ ಕೈ ಹಿಡಿದು ಹಿಂದೆ ತಿರುಚಿದವ, ನಿನ್ನ ತಮ್ಮ ಕಾಲೇಜ್ಗೆ ಹೋಗಿದ್ದಾನಲ್ವಾ, ವಾಪಸ್ ಬರೋದು ಬೇಡವಾ ಎಂದಾಗ ಅವಳ ಕಣ್ಣಿಂದ ನೀರು ಜಾರಿತು. ನೀನೇ ಹೇಳಿದೆಯಲ್ಲ ಗಂಡಸರು ಒಳ್ಳೆಯವರಲ್ಲ ಅಂತ, ಜಸ್ಟ್ ಪ್ರೂವ್ ಮಾಡ್ತಿದ್ದೀನಿ. ನೀನು ಮದುವೆಗೆ ಒಪ್ಪಿಗೆ ಕೊಡದೆ ಹೋದರೆ ನಿನ್ನ ತಮ್ಮ, ಆಮೇಲೆ ಬೆಡ್ ಮೇಲಿರೋ ನಿನ್ನಪ್ಪ ಎಂದಾಗ ಅವಳ ಮುಂದಿನ ಮಾತುಗಳು ಗಂಟಲಲ್ಲೇ ಉಳಿದವು. ಓಕೆ ಚಿನ್ನಿ, ನೀನು ಸೈಲೆಂಟ್ ಆಗಿರೋದು ನೋಡಿದರೆ ನಾಚ್ಕೋತಿದೀಯಾ ಅನಿಸುತ್ತೆ, ಸರಿ ಬಾ ಡೇಟ್ ಫಿಕ್ಸ್ ಮಾಡೋಣ ಎಂದವ ಅವಳ ಕೈ ಹಿಡಿದೆ ಎಳೆದುಕೊಂಡು ಬಂದ. ಒಳ್ಳೆ ಜೋಡಿ ಇಬ್ರು ಎಂದು ದೃಷ್ಟಿ ತೆಗೆದರು ನಿರುಪಮ. ಅದೇಕೋ ವಸಿಷ್ಠನ ನೋಡಿ ಉರಿದುಕೊಂಡವರಿಗೆ ವಿರಾಟ್ ಇಷ್ಟ ಆಗಿದ್ದನಾ? ನಮ್ಮ ವಿರಾಟ್ಗೆ ಅಮ್ಮ ಇಲ್ಲ, ಎಲ್ಲ ನಾನೇ ನೋಡ್ಕೊತಿದ್ದೆ. ಇನ್ಮೇಲೆ ಅವನು ನಿಮ್ಮ ಮನೆಗೂ ಮಗ ಇದ್ದಾಗೆ, ಅವನ ಮದುವೆ ಜವಾಬ್ದಾರಿ ಎಲ್ಲ ನಿಮ್ಮದೇ, ಆದರೆ ಖರ್ಚು ಮಾತ್ರ ನಮ್ಮದು ಎಂದು ನಕ್ಕರು ಕಿಶೋರ್. ಸರಿ ಬೀಗ್ರೆ ಎಂದು ನಕ್ಕರು ಜನಾರ್ದನ್. ಆದರೆ ತಲೆ ತಗ್ಗಿಸಿ ನೋವ ನುಂಬಿಕೊಳ್ಳುತ್ತಿದ್ದವಳು ಮೌನ ನಾಚಿಕೆಯಂತೆ ಕಾಣಿಸುತ್ತಿತ್ತು ಉಳಿದವರಿಗೆ. ಬನ್ನಿ ಊಟ ಮಾಡ್ಕೊಂಡು ಹೋಗಿ, ಮೈಥಿಲಿಯದೇ ಅಡುಗೆ ಎಂದು ಊಟಕ್ಕೆ ಕೂರಿಸಿದರು. ವಾವ್, ಟೇಸ್ಟ್ ಸಖತ್ತಾಗಿದೆ, ಮದುವೆ ಆದಮೇಲೆ ಹೋಟೆಲ್ನಲ್ಲೂ ನೀನೇ ಅಡುಗೆ ಮಾಡೋದು ಎಂದು ಅವಳಿಗಷ್ಟೇ ಕೇಳುವಂತೆ ಹೇಳಿದ ವಿರಾಟ್. ಆಗಲೇ ಪಿಸು ಪಿಸು ಏನಪ್ಪ ಎಂದು ವಿರಾಟ್ನ ರೇಗಿಸಿದರು.
ಎಲ್ಲ ಊಟ ಮುಗಿಸಿ ಮರಳಿದರು. ಇತ್ತ ರೂಮ್ ಸೇರಿದ ಮೈಥಿಲಿಯ ಪಾಡು ಅದೇ, ಅಳುವುದೊಂದೇ. ಎಂದಿಗೆ ದೊರೆಯುವುದೋ ಅವಳಿಗೆ ಈ ನೋವುಗಳಿಂದ ಮುಕ್ತಿ. ಕೋಪದಿ ಬುಸುಗುಟ್ಟುತ್ತಾ ಬಂದ ವಸಿಷ್ಠ ಎಲ್ಲೋ ಒಂದು ಕಡೆ ಕಾರ್ ನಿಲ್ಲಿಸಿ ಅದಕ್ಕೊರಗಿದ. ಅದೆಷ್ಟು ಕೋಪಗೊಂಡಿದ್ದ ಎಂದರೆ ಅವನ ಕಣ್ಣುಗಳು ಬೆಂಕಿಯುಂಡೆಗಳಾಗಿದ್ದವು. ಬೆಳಗ್ಗೆಯಿಂದ ನಡೆದ ಘಟನೆ ನೆನೆದ. ಅಂದು ತಾನು ಏನೋ ಪ್ಲಾನ್ ಮಾಡಿ ಖುಷಿಯಿಂದ ಮೈಥಿಲಿಯ ನೋಡಲು ಹೊರಟ. ಅವಳ ಬಳಿ ಹೇಳಿ ಪ್ಲಾನ್ ಸಕ್ಸಸ್ ಮಾಡುವ ಖುಷಿಯಲ್ಲಿದ್ದ. ಎಂದಿಗಿಂತ ಅರ್ಧ ಗಂಟೆ ಮುಂಚೆಯೇ ಬಂದು ಅವಳಿಗಾಗಿ ಕಾಯುತ್ತಿದ್ದವ ನಿಮಿಷಕ್ಕೊಮ್ಮೆ ಬಾಗಿಲ ನೋಡುತ್ತಿದ್ದ. ಆದರೆ ಗಂಟೆಗಳು ಕಳೆದರೂ ಅವಳು ಬರದೇ ಇದ್ದಾಗ ಅವಳಿಗೆ ಕರೆ ಮಾಡಿದ. ಆದರೆ ಅಡುಗೆ ಮನೆಯಲ್ಲಿ ಇದ್ದವಳ ಫೋನ್ ಬಡಿದುಕೊಂಡರೂ ರಿಸೀವ್ ಮಾಡುವವರಿರಲಿಲ್ಲ. ನಂತರ ಶರತ್ ಕರೆದು ವಿಚಾರಿಸಿದಾಗ ಗಂಡಿನ ಕಡೆಯವರು ಬರುತ್ತಾರೆಂದು ತಿಳಿದು ಉರಿದು ಹೋದ. ಆದರೂ ಅವಳ ದೊಡ್ಡಪ್ಪನ ಒಪ್ಪಿಸಿದರೆ ಕೆಲಸ ಈಸಿ ಎಂದರಿತವ ಅವಳ ಮನೆಯತ್ತ ಕಾರ್ ಓಡಿಸಿದ. ಮನೆಯಿಂದ ಸ್ವಲ್ಪ ದೂರದಲ್ಲಿ ದೊಡ್ಡ ಕಾರ್ ನೋಡಿ ಅನುಮಾನ ಬಂದಿತ್ತು. ಜೊತೆಗೆ ಕಾರ್ ಮೇಲೆ the royal ಎಂಬ ಸಿಂಬಲ್ ನೋಡಿಯೇ ಬಂದಿರುವರಾರೆಂದು ಊಹಿಸಿಬಿಟ್ಟ. ಯಾಕೆಂದರೆ ಅದು ಅವಳು ವಿರಾಟ್ ಜೊತೆ ಇದ್ದದ್ದು ನೋಡಿದ್ದಾನಲ್ಲ. ಆದರೂ ಕೊನೆಯ ಪ್ರಯತ್ನ ಎಂಬಂತೆ ಅವಳ ಮಾತನಾಡಿ ಮದುವೆ ಬೇಡ ಎಂದು ಹೇಳಿಸಲು ನೋಡಿದ. ಆದರೆ ಇವನ ಮೇಲಿನ ಕೋಪಕ್ಕೆ ಅವಳು ಒಪ್ಪಿದ್ದಾಳೆಂದು ಮತ್ತೆ ತಿಳಿದ. ಛೆ, ಈ ಹುಡುಗೀರೆಲ್ಲ ಒಂದೇ. ಕೆಲಸ ಮಾಡೋಕೆ ಒಬ್ಬ, ಪ್ರೀತಿ ಮಾಡೋಕೆ ಒಬ್ಬ, ಮದುವೆ ಆಗೋಕೊಬ್ಬ, ಕೊನೆಗೆ ಛೆ ಎಲ್ಲರೂ ಹಣಕ್ಕೆ ಆಸೆ ಪಡೋರೆ. ಆದರೂ ಅವನಿಗಿಂತ ನನ್ನ ಬಳಿ ಜಾಸ್ತಿನೇ ಹಣ ಇರೋದು. ಅವನು ಸರಿಯಿಲ್ಲ ಅಂತ ಹೇಳೋಕೆ ಹೋದರೆ ನನಗೆ ಬೈತಾಳೆ. ಬಿಡಲ್ಲ ಕಣೆ ನಿನ್ನ. ಭಾರಿ ಹಾರಾಡ್ತೀಯ, ರೆಕ್ಕೆ ಮುರಿದು ನನ್ನ ಜೊತೆ ಇಟ್ಕೊಳ್ಳಿಲ್ಲ ಅಂದರೆ ನಾನು ವಸಿಷ್ಠನೇ ಅಲ್ಲ ಎಂದು ಹಲ್ಲು ಕಡಿದವನ ಯೋಚನೆ ಪೂರ ಮೈಥಿಲಿಯತ್ತ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ.